ಮಾಡ್ಕೊಂಬನ್ನಿ, ಆಮೇಲೆ ಮಾತಾಡ್ತೀನಿ. ನಮ್ಮ ಗಾಡಿ ಫುಲ್ಲು ಎಲ್ಲ ನಂಬರ್ ಕಾಣಂಗ್ ಮಾಡ್ಕೊಂಬನ್ನಿ. ಸರಿ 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 ಸರ್, ಬನ್ನಿ.
ಆರಾಮಿದ್ದೀರಾ?
ಹಾ, ಚೆನ್ನಾಗಿದ್ದೀರಾ ಸರ್?
ಆಮೇಲೆ ಹಾಂ, ಚೆನ್ನಾಗಿರಪ್ಪ. ಏನು ಬೆಲೆ ಕಟ್ಟಿದ್ದೀರಾ?
ಪ್ರಕೃತಿಯ ಬೆಲೆ, ಪ್ರಕೃತಿಯಿಂದ ಬಿಡೋದು, ಪ್ರಕೃತಿಯಿಂದ ತಗೊಳೋದು.
ಹಾಂ, ಎಷ್ಟು? ಹಾಂ ಹಾಂ
ನಾವೇನ್ ಗೊಬ್ಬರ ಹಾಕಿ ನೀರ್ ಹಾಕಿ ಬೆಳ್ಸೋದಂಥದ್ದು ಏನಿಲ್ಲ.
ಹಾಂ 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 ಹಾಂ
ಫಸ್ಟ್ ಫಸ್ಟ್ ಸ್ಟಾರ್ಟಿಂಗು ಒಂದ್ ನಾಲ್ಕು ವರ್ಷ ನೀರ್ ಹಾಕ್ತಿವಿ.
ಹಾಂ ಹಾಂ
ನಾಲ್ಕು ವರ್ಷ ನೀರ್ ಹಾಕ್ತಿದಂಗೆ ಮಾಮೂಲಿ ಐದು ವರ್ಷಕ್ಕೆ ಬಂದ್ಬಿಡುತ್ತೆ. ಸ್ವಲ್ಪ ಗಿಡ ಬರುತ್ತೆ, ಸ್ವಲ್ಪ ಗಿಡ ಬರಲ್ಲ.
ಹಾಂ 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 ಹಾಂ
ಪ್ರಕೃತಿಯಾಗಿ ಅದೇ ನೀರು ಅದೇ ಎಲೆ ಉದುರುತ್ತಲ್ಲ, ಅದ್ರಲ್ಲೇ ಬಿಡೋ ಅಂತ ಬೆಳೆ, ಪ್ರಕೃತಿಯ ಬೆಳೆ ಹಳಸು.
ಹಾಂ ಹಾಂ ಬೆಳೆ ಅಲ್ವಾ? ಹಾಂ, ಪ್ರಕೃತಿಯ ಬೆಳೆ ಹಲಸು.
ಹಳಸು ಖಂಡಿತ.
ಹಾಂ ಹಾಂ ಹಾಂ
ಯಾವುದೇ ಕಾರಣಕ್ಕೂ ಈಗ ಯಾರೋ ದೇಶದಲ್ಲಿ ಯಾವುದೋ ಒಂದು ಮೆಡಿಸಿನ್ ಹಾಕಿ ಬೆಳೀತಾರೆ ಚೀನಾದಲ್ಲಿ, ಜಪಾನಲ್ಲಿ, ಅದೆಲ್ಲ ಇಲ್ಲ.
ಹಾಂ ಹಾಂ ಹಾಂ
ನಮ್ಮ ಕರ್ನಾಟಕದಲ್ಲಿ, ನಮ್ಮ ಗುಬ್ಬಿ ತಾಲೂಕು, ನಮ್ಮ cheluru ಹೋಬ್ಳಿಲಿ ಯಾರು ಏನು ಹಾಕಲ್ಲ ಗೊಬ್ಬರ ಇದಕ್ಕೆ, ಖಂಡಿತ ಏನು ಹಾಕಲ್ಲ, ಫ್ರೀ ಏನು ಹಾಕಲ್ಲ, ನ್ಯಾಚುರಲ್ ಆಗಿ ನ್ಯಾಚುರಲ್ ಆಗಿ ಬರೋಂಥ ಬೆಳೆ ಇದು.
ಹಾಂ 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 ಕೆಮಿಕಲ್ ಏನೂ ಹಾಕಲ್ಲ, ಕೆಮಿಕಲ್ ಫ್ರೀ. ಹಾಂ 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 ಕೆಮಿಕಲ್ ಫ್ರೀ ಅಲ್ದಿರೋ ಅಲ್ವಾ?
ಹೌದು ಹೌದು ಹೌದು, ಏಕೈಕ ಹಲಸಿನ ಹಣ್ಣು.
ಏಕೈಕ ಹಲಸಿನ ಹಣ್ಣು ಅಂದ್ರೆ ಹಾಂ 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 ಕೆಮಿಕಲ್ ಹಾಕ್ತಲೆ.
ಹೌದು, ಅದು ಪ್ಯೂರ್ ನಾಟಿ, ಹಾಕ್ದಲ್ಲೇ ನಾಟಿ ಬೆಳೆಯುವಂಥ ಹಲಸಿನ ಹಣ್ಣು ಇದು.
ಹಾಂ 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 ಇಲ್ಲ ಇಲ್ಲ ಅಲ್ವಾ?
ಯಾರು ಏನು ಕೆಮಿಕಲ್ ಹಾಕಿ ಸರ್ ತಗೊಳ್ಳಿ ನೀವು ಹಾಕಿ ಅಂತ ಯಾರು ಏನೂ ಇಲ್ಲ. ನ್ಯಾಚುರಲ್ ಆಗಿ ಬಂದು ಬೆಳೆ ಅಂತ ಬೆಳೆ ಅದೆಷ್ಟು ದಪ್ಪ ಆಗುತ್ತೋ ಎಷ್ಟು ಉದ್ದ ಆಗುತ್ತೋ ಗೊತ್ತಿಲ್ಲ, ನ್ಯಾಚುರಲ್ ಆಗಿ ಬರುತ್ತೆ ನಮ್ಮ ನಾಟಿಕಾಯಿ.
ಹಾಂ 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 ಅಲ್ವಾ? ಅಲ್ವಾ? ಹಾಂ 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 ಹೌದಲ್ವಾ?
ಬೇರೆ ಊರಿಂದ ಬರಲ್ಲ, ಏನೂ ಇಲ್ಲ. cheluru ಫುಲ್ಲು ಲೋಕಲ್ ಆಗಿ ಬರೋ ಕಾಯಿ ಇದು. ಹೌದು ಸರ್, ಇದು ಒಂದು ಇನ್ನೂರ ಐವತ್ತು ಕಾಯಿ ಇದೆ.
ಹಾಂ, ಆಮೇಲೆ ಏನು ಬೆಲೆ ಕಟ್ಟಿದ್ದೀರಾ? ಇನ್ನೂರೈವತ್ತು ಕಾಯಿ. ಹಾಂ ಹಾಂ
ಇನ್ನೂರ ಐವತ್ತು ಕಾಯಿ ಸರ್, ನಾವು ಒಂದು ಇಪ್ಪತ್ತೆರಡು ಸಾವಿರ ಹೇಳ್ತೀವಿ ವ್ಯಾಪಾರ.
ಇಪ್ಪತ್ತೆರಡು.
ಹಾಂ, ನಗಶಬಲ ಕೊಟ್ಬಿಡ್ತೀವಿ.
ಹಾಂ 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 ಇಲ್ಲ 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 ಇಲ್ಲ.
ಯಾಕೆಂದ್ರೆ ನಾವು ತಂದು ಐ ನಾಲ್ಕು ಖಂಡಿತ ಖಂಡಿತ ನಾಲ್ಕರಿಂದ ಮೂರು ಸಾವಿರ ನಾಲ್ಕು ಸಾವಿರ ಲಾಭ ಹಾಕೊಂಡು ಐದು ಸಾವಿರ ಲಾಭ ಹಾಕೊಂಡು ಕೊಡ್ಬೋದು ಖಂಡಿತ.
ಹೌದು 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 ಹೌದು. ನೀವು ಹಳಬ್ರು, ನೀವು ಹಳಬ್ರು ಆಗ್ಲೇ, ಈಗ ನೀವು ಹಳಬ್ರು ಆಗಿರೋದ್ರಿಂದ. ಹಾಂ ಹೌದು ಹೌದು ಹೇಳಿ. ಈಗ ನೀವು ಮಾರ್ಕೆಟಿಗೆ ಹಳಬ್ರು, ಮಾರ್ಕೆಟಿನ ಲೆಕ್ಕಾಚಾರ ನಿಮಗೆ ಚೆನ್ನಾಗಿ ಗೊತ್ತಿದೆ ಅಲ್ವಾ? ಹಾಂ, ಹಂಗಾಗಿ
ನಾವು ಹತ್ತು ಸಾವಿರ ಲಾಭ ಹಾಕೊಂಡು ಮಾರಕ್ಕಂತ ಹೋಗಲ್ಲ, ಏ ಒಂದು ನಾಲ್ಕರಿಂದ ಐದು ಸಾವಿರ ಇಟ್ಕೊಂಡ್ ಬರ್ಬೋದು, ಖಂಡಿತ ಇಟ್ಕೊಂಡ್ ಬರ್ಬೋದು, ಮಾರ್ಬೋದು.
ಆಗಲ್ಲ ಆಗಲ್ಲ ಆಗಲ್ಲ. ಖಂಡಿತ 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 ಖಂಡಿತ. ಹಾಂ ಹ್ಞೂ
ಆಮೇಲೆ ಇನ್ನೊಂದು ಏನು ಗೊತ್ತಾ, ಇಲ್ಲಿ ಬರೋ ವ್ಯಾಪಾರಗಳು ವ್ಯಾಪಾರಸ್ಥರು ನಾವು ನಂಬಿಕೆ ಮೇಲೆ ಕೊಡ್ತೀವಿ ಕಾಯಿ, ಅದರಿಂದ ಗಾಡಿ ವ್ಯಾಪಾರ ಕೂಡ ತಗೊಂಡೋಗ್ಬೋದು.
ಹಾಂ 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 ಖಂಡಿತ ಖಂಡಿತ ಖಂಡಿತ.
ನಾವು ಇವತ್ತು ಸುಳ್ಳು ಹೇಳ್ಬಿಟ್ಟು ನೆಕ್ಸ್ಟ್ ವಾರ ಬರ್ತಿದ್ದಂಗೆ ಹಣ ಕಾಯಿ ಆ ಥರ ಅಂತ ಹೇಳೋಕ್ಕಾಗಲ್ಲ, ಇವಾಗಲೇ ಹೇಳ್ಬಿಡ್ತೀವಿ ಸರ್ ಈ ಥರ ಕಾಯಿ ಇದೆ, ಒಳಗಡೆ ಇದೇ ಇದೆ, ಈಚೆ ಕಡೆ ಇದೇ ಇದೆ ಅಂತ ಹೇಳ್ಬಿಟ್ಟು ತಗೊಂಡೋಗ ಅಂತ ಓಕೆ, ರಾಜು ಅಂತ ಹೇಳಿ.
ಇಲ್ಲ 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 ಖಂಡಿತ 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 ಖಂಡಿತ. ಹಾಂ ಹಾಂ ಸರ್, ನಿಮ್ಮ ಹೆಸರು ನಿಮ್ಮ ಹೆಸರು ಹಾಂ, ಫೋನ್ ನಂಬರ್ ಕೊಡಿ.
Seven zero double two one double two three double zero seven zero double two three double zero.
ಹಾಂ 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 ಆಯ್ತು sir. ಹ್ಞೂ ಸರಿ ಸರ್. ಹಾಂ, ಫೋನ್ ನಂಬರ್.
ನಮ್ಮದು ಎನಿ ಒನ್ನು ನಮ್ಮ ಗುಬ್ಬಿ ತಾಲೂಕಲ್ಲಿ ರಾಜು ಇಲ್ಲ ಯಾರಾದರೂ ಆಲ್ಮೋಸ್ಟ್ ಇಲ್ಲಿ ನಮ್ಮ ರೈತರುಗಳಾಗಲಿ, ನಮ್ಮ ಆಲ್ಮೋಸ್ಟ್ ನಮ್ಮ ವ್ಯಾಪಾರಸ್ಥರಾಗಲಿ, ಸುಮಾರು ಜನ ಇಲ್ಲ ಇಲ್ಲೇ ಲೋಕಲರೇ ವ್ಯಾಪಾರಸ್ಥರು ಬೇರೆ ಕಡೆ ಬರ್ತಾ ಇರ್ತಾರೆ.
ಹಾಂ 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 ನಾವು ಹಾಂ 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 ಅಂದರೆ cheluru ರಾಜು ಅಂತಾನೆ ಹಾಕ್ತೀನಿ.
ಆದರೂ ಈ ಸಂತೆಯಲ್ಲಿ ತಗೋಬೋದು. ಏ ಖಂಡಿತ ಖಂಡಿತ.
ಆಯ್ತಾ?
ಯಾಕೆ ನಾವು ಹುಟ್ಟು ಬೆಳೆದವ್ರು ಇದು ಮರೆಯಕ್ಕೆ ಮರೆಯೋಕ್ಕಾಗಲ್ಲ ಖಂಡಿತ.
ಅದೇ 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 ಆಗಲಿ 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 ಆಗಲಿ. ಈ ಕಡೆ ಬರ್ರಿ, ಈ ಕಡೆ ಬನ್ನಿ. ಹಾಂ, ಅಂದರೆ ನೀವು ಹೇಳೋ ಮಾತು ಹೆಂಗಾಯ್ತಂದ್ರೆ, ಕೆಮಿಕಲ್ ಇಲ್ದಿರೋ ಏಕೈಕ ಹಣ್ಣು ಅಂದರೆ ಹಲಸಿನ ಹಣ್ಣು.
ಹೌದು, ಯಾಕೆ ನಾವು ಡಂಬ ಕೇಳಲ್ಲ, ನಾವು ಯಾರು ಕೇಳಿ ಹೇಳ್ತೀವಿ.
ಒಳ್ಳೆ ಮಾತು, ಒಳ್ಳೆ ಮಾತು. ಹಾಂ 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 ಸರಿ ಸರಿ.
ಯಾರಾದ್ರೂ ಕೇಳಿ, ಯಾರು ಗೊಬ್ಬರ ನೀರು ಹಾಕಿ ಬೆಳೆಸ್ತಾ ಇದ್ದೀರಾ?
ಇಲ್ಲ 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 ಅಲ್ವಾ?
ಖಂಡಿತ ಇಲ್ಲ. ಅದಕ್ಕೇನು ಮಳೆ ನೀರು ಅದು ಬೀಳುತ್ತಲ್ಲ, ಅದು ಸೊಪ್ಪು ಬೀಳುತ್ತಲ್ಲ ಮೇಲ್ಗಡೆ, ಅದೇ ಗೊಬ್ಬರ.
ಹಾಂ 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 ಅಲ್ವಾ?
ಹೌದು.
ನೋಡಿ. ಹಾಂ
ಈಗ ಇಲ್ಲಿ ನಮ್ಮ ಸುತ್ತ ಯಾರಾದ್ರೂ ನೀವು ಎಲ್ಲಾದ್ರೂ ಕೇಳ್ರಿ, ಯಾರಾದ್ರೂ ನೀವು ಏನಾದ್ರು ಔಷಧಿ ಇದೆಯಾ ಹಾಕಿ, ಯಾರೂ ಬೆಳೆದಿಲ್ಲ.
ಹಾಂ ಹಾಂ ಇಲ್ಲ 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 ಇಲ್ಲ.
ಇದೇನಿದು ಅದೇ ಬೆಳೀತಾರ ಅದು.
ಅಲ್ವಾ? ಹಾಂ, ಅದಕ್ಕೋಸ್ಕರನೇ ರುಚಿ ಅನ್ನೋದು.
ಖಂಡಿತ
ಈಗ ತುಮಕೂರಿನ ಕೆಂಪಲಸು ಯಾಕೆ ರುಚಿಗೆ ಫೇಮಸ್ ಆಗಿದೆ ಅಂದ್ರೆ, ಹೌದೌದು, ಹಾ, siddu halasu ಮತ್ತು shankara halasu ಎರಡು ಪೇಟೆಂಟ್ ಆಗಿದ್ದಾವೆ.
ಖಂಡಿತ. ಕೆಂಪಳಸು ಮತ್ತೆ ಸಿದ್ದೋಳಸು ಅಂತ ಹೇಳಿ ಫೇಮಸ್ ಆಗಿದೆಯೋ ಇದು ಅದೇ ಹೇಳ್ತೀನಿ.
ಹಾ, ಅಲ್ವಾ?
ಖಂಡಿತ ಖಂಡಿತ ಖಂಡಿತ.
ಆಗ್ಲಿ ಸರ್, ಒಳ್ಳೇದಾಗ್ಲಿ, ಒಳ್ಳೆ ವ್ಯಾಪಾರ ಆಗ್ಲಿ ಕಣ್.
Thank you sir.
ಹಾ, ಒಳ್ಳೆ ವ್ಯಾಪಾರ ಆಗಲಪ್ಪ.
ಆಯ್ತು, ನಮ್ಮ ಈ ಇದಕ್ಕೆ cheluru ಹೋಬ್ಳಿಗೆ ಏನಾದ್ರು ಇಷ್ಟಪಡ್ತೀನಿ ಅಂದ್ರೆ ಇನ್ ಮುಂದಕ್ಕೆಲ್ಲ ಹಿಂಗೆ ಬರಲಿ ಜನ, ಇದೇ ವ್ಯಾಪಾರ ಆಗಲಿ.
ಸರಿ, ಖಂಡಿತ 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 ಖಂಡಿತ.
ನಮ್ಮ ಇಲ್ಲಿನ ತಗೊಂಡೋಗ ಮಾಲು ಅವ್ರಿಗೂ ಒಳ್ಳೆ ವ್ಯಾಪಾರ ಆಗಲಿ ಅಂತೇಳಿ ಬಯಸ್ತೀನಿ.
ಹೌದು, ಹಾ, ಖಂಡಿತ ಖಂಡಿತ ಸರ್.
ಖಂಡಿತ.
ಇನ್ನೊಂದು ಎರಡು ಒಂದೆರಡು ಎರಡು ತಿಂಗಳಾಗುತ್ತೆ ಇನ್ನ?
ಇಲ್ಲ ಸರ್, ಒಂದೊಂದು ತಿಂಗಳು ಒಳಗಡೆ ಖಂಡಿತ ಸೀಸನ್ ಮುಗಿಯುತ್ತೆ.
ಹಾ, ಅಷ್ಟ್ ಅಷ್ಟೇನಾ? ಹಾಂ, ಸೀಸನ್ ಮುಗಿಯುತ್ತೆ ಹಂಗಾರೆ. ಹಾಂ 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 ಆಯ್ತು ಸರ್, ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಪ್ಪ.
ಇಲ್ಲಿ ಬರೋ ವ್ಯಾಪಾರಸ್ಥರು ಇಲ್ಲೇ ತಗೊಂಡೋಗಿದ್ದು ಯಾವತ್ತು ನಮ್ಮ cheluru ಹಲಸು, ನಮ್ಮ ಗುಬ್ಬಿ ತಾಲೂಕು cheluru ಹಲಸು ಕಂಪ್ಲೇಂಟ್ ಇಲ್ಲ ಅಂತ ಹೇಳ್ಬಿಟ್ಟು ಅನ್ಬೇಕು ಆ ಥರ. ಖಂಡಿತ. Thank you sir.